ದಯವಿಟ್ಟು ಆಟೋ ಚಾಲಕರ ಸಂಘದ ವತಿಯಿಂದ ಅವರ ವಾಹನದ ಮುಂದೆ ಚಾಲಕರು
ಆಟೋ ಚಾಲಕರು ಯಾವ ತರ ಹೆಲ್ಪ್ ಮಾಡಬೇಕು ಪೇಷಂಟ್ಸ್ಗೆ ಅಂತ.
ಪೇಷಂಟ್ಗೆ ತುಂಬ ಕಷ್ಟದಲ್ಲಿರೋರು, ಹುಷಾರಿಲ್ಲದೆ ಇರೋರು, ಯಾರು ಇಲ್ಲದೆ ಜೊತೆಗಿಲ್ಲದೆ ಇರೋರು ಅಂಥವ್ರನ್ನ ಕ ಫ್ರೀಯಾಗಿ ಕರ್ಕೊಂಡೋಗಿ ಕರ್ಕೊಂಡು ಬನ್ನಿ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ. ಯಾಕೆಂದರೆ ನಮ್ಮ ಸಿಬ್ಬಂದಿಗಳು ಮಾಡ್ತಾರೆ, ಆದರೆ ನಮ್ಮ ಹತ್ರ ಆಟೋಗಳೆಲ್ಲ ಇರಲ್ಲ ಅಲ್ಲಿ. ಅಂಥ ಸಮಯದಲ್ಲಿ ಬಗ್ಗಿ ಬಗ್ಗಿ ಇದೆ, ಕೆಲವು ಸಲ ಬಗ್ಗಿ ಸಿಗುತ್ತೆ, ಸಿಗಲ್ಲ. ಆವಾಗ ಅರ್ಜೆಂಟಾಗಿ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋಗಿ. ಆಮೇಲೆ ನಾವು ನಮ್ಮ ಸಿಬ್ಬಂದಿಗಳು ಹೊರಗಡೆ ಹೋಗೋಕ್ಕಾಗಲ್ಲ, ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆಗೆ ಬಿಡಬೇಕು ಅಂತಂದ್ರಲ್ಲಿ ಹೆಲ್ಪ್ ಮಾಡ್ಕೊಡಿ.
ಅಧ್ಯಕ್ಷರ ಮುಖಾಂತರ ಸನ್ಮಾನ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ.
ದಯವಿಟ್ಟು ಯಾರಾದರೂ ಸ್ಟಾಫ್ ಇದ್ರೆ ಪೂಜೆಗೆ ಬರಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಬೇಕು. K S S D auto ಚಾಲಕರ ವತಿಯಿಂದ ಈ ಧ್ವಜಾರೋಹಣವನ್ನು ನಿರ್ವಹಿಸ್ತಕ್ಕಂಥ ಸುಬ್ಬಲಕ್ಷ್ಮಿ ಮೇಡಮ್ ಅವರಿಗೆ ನಮ್ಮ K S S D auto ಚಾಲಕರ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
K S I D auto ಚಾಲಕರಲ್ಲಿ ನಾನು ಒಬ್ಬ ಚಾಲಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಮುದ್ದೇನಹಳ್ಳಿ ಅಂದರೆ ಒಂದು ಪ್ರಾದೇಶಿಕ ಮತ್ತು ಪ್ರಾಮುಖ್ಯತೆ ಮತ್ತು ಆರೋಗ್ಯ ಇವನ್ನೆಲ್ಲ ಮನದಟ್ಟು ಇಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಮೊದಲನೇದಾಗಿ ಅಂಗವಿಕಲರು ಮತ್ತು ಗರ್ಭಿಣಿಯರಿಗೆ ನಾವು ಮೊದಲ ಆದ್ಯತೆಯನ್ನು ನಾವಿಲ್ಲಿ ಫಸ್ಟು ನೀಡ್ತಾ ಇದ್ದೀವಿ. ಆಟೋ ಚಾಲಕರು ನಾನೇ ಅಲ್ಲ, ಎಲ್ಲ ಆಟೋ ಚಾಲಕರು ಫಸ್ಟು ಪ್ರಿಫರೆನ್ಸ್ ಬೈ ಗರ್ಭಿಣಿಯರು ಮತ್ತು ಅಂಗವಿಕಲರು ಮತ್ತು ಮುದುಕರಿಗೆ. ಒಬ್ರ ಹತ್ರ ಕಾಸಿರಲ್ಲ, ಒಬ್ರ ಹತ್ರ ಏನೂ ಇರಲ್ಲ, ಪಾಪ ಬರ್ತಾರೆ ಹೋಗ್ತಾರೆ. ನಾವು ಉಚಿತವಾಗಿ ಉಚಿತವಾಗಿ ನಾವು ಅವ್ರನ್ನ ಕರ್ಕೊಂಬಂದು ಹಾಸ್ಪಿಟ್ಲಲ್ಲಿ ಸೇರಿಸಿ ನಮ್ಮ ಅಧ್ಯಕ್ಷರ ಮೇರೆಗೆ, ಉಪಾಧ್ಯಕ್ಷರ ಮೇರೆಗೆ ಅವ್ರನ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಟು ನಾವು ಅವ್ರಿಗೆ ಬೇಕಾದ ಸೌಲಭ್ಯಗಳನ್ನ ಒದಗಿಸುವುದು ನಮ್ಮ ಮೂಲಭೂತ ಹಕ್ಕು, ನಮ್ಮ ಕರ್ತವ್ಯ. ಯಾಕಂದರೆ ಒಬ್ಬ ಆಟೋ ಚಾಲಕನಾಗಿ ಆ ಕೆಲ ಆ ಕಾರ್ಯ ಮಾಡಲೇಬೇಕಾಗಿರೋದು ಮೊದಲನೇ ಆದ್ಯತೆ.
ಮತ್ತು ತಿರ್ಗ ಬೇರೆ ಏನೇನೋ ಆಗಿರಲಿ, ಮತ್ತು ಅನ್ನದಾನ ಅಂದು ಮಹಾದಾನ, ಅನ್ನದಾನ ಸುಖೀ ಭವ ಅಂತಾರೆ. ಅನ್ನದಾನ ನಾವು ಯಾವುದೇ ಯಾರದೇ ಇದಾಗಲಿ, ಹುಟ್ಟು ಹಬ್ಬ ಆಗಲಿ, ಯಾ ನಮ್ಮ ಡ್ರೈವರ್ದು ಹುಟ್ಟು ಹಬ್ಬ ಆಗಲಿ, ಇಲ್ಲಿಗೆ ಅನ್ನದಾನ ಮಾಡ ಮಾಡೋ ಮಾಡ್ತೀವಿ ನಾವು. ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕಂದ್ರೆ ಎಲ್ಲ ಒಗ್ಗಟ್ಟಿನಿಂದ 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 ನಾವೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಬಂದಿದ್ದೀವಿ. ಇಂದು ನಾವು ಕನ್ನ ಇನ್ನು
ಸರ್, ಇನ್ನೂ ಮುಂದೆ ಮುಂದಕ್ಕೆ ಚೆನ್ನಾಗಿ ಮಾಡಬೇಕು. ನಮಗೆ ಇವ್ರ ಸಪೋರ್ಟು ಬೇಕು,
ನಾನು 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 ಚಾಲಕರ ಪರವಾಗಿ ಒಂದು ಕೇಳೋದೇನೆಂದರೆ, ಚಾಲಕರಲ್ಲಿ ಒಂದು ಮನವಿ, ಒಗ್ಗಟ್ಟಿನಲ್ಲಿ ಬಲವಿದೆ.
ಇವರು ಹಾಸ್ಪಿಟ್ಲು ಕೊಡಬೇಕು.
ಇಷ್ಟು ಮಾತ್ರ ನಾನು ಹೇಳ್ಬರೆ.
ಡಿ ಆಟೋ ಚಾಲಕರು ನಾವು ಹದಿನಾರು ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಅನ್ನೋದು ಮಾಡ್ತಾಯಿದ್ದೀರಿ. ಎಲ್ಲರೂ ಸುತ್ತಮುತ್ತ ಹಳ್ಳಿ ಊರು ಆಟೋಗಳು ಎಲ್ಲ ಸೇರಿ ಒಂದೇ ಹತ್ರ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಿ. ಏನು ತೊಂದ್ ಗಲಾಟೆ ಇನ್ನೊಂದು ಮತ್ತೊಂದು ಏನು ತೊಂದರೆ ಇಲ್ದಿರ ಮಾಡ್ತೀರಿ. ಮತ್ತು ಇನ್ನೊಂದು ಏನಂದರೆ ಈ ಅನ್ನದಾನ ಅನ್ನೋದು ಇಟ್ಕೊತೀರಿ, ಅನ್ನದಾನ ಮಾಡ್ತೀರಿ. ಪೇಷಂಟ್ಗಳನ್ನ ಮುದ್ದೇನಹಳ್ಳಿಗೆ ಕರ್ಕೊಂಬತ್ತೀರಿ. ಅವ್ರ ಹತ್ರ ದುಡ್ಡು ಇರ್ತೈತೆ ಇರಲ್ಲ, ಕರ್ಕೊಂಬಂದು ಬಿಟ್ಬಿಡ್ತೀರಿ. ಹಾಗೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಅವ್ರಿಗೂ ಮಾಡ್ತೀರಿ. ಅವ್ರಿಂದ ನಾವೂ ಜ ಬದುಕ್ತಾ ಇದ್ದೀರಿ, ಇದು
ಬದುಕ್ತಾ ಇದ್ವಿ.
ಅಂಗವಿಕಲರಿಗೆ ವಿಶೇಷವಾದ.
ಮಾಡ್ಕೊಂಡು ಇದ್ದೀರಿ.